ಹಲೋ, ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕು, ಅಲ್ಲೊಂದು ಜೋಡ್ ರಸ್ತೆ, ಅಲ್ಲಿಂದ ಸ್ವಲ್ಪ ಮುಂದಕ್ಕೆ ಹೋದ್ರೆ ಲೆಫ್ಟ್ ಸೈಡ್ ಅಲ್ಲಿ ಒಂದು ದೊಡ್ಡ ಅಂಗಡಿ ಉದಯ ಕಿಚನ್ ನೆಕ್ಸ್ಟ್ ಅಂತ. ಅದರ ಆಪೋಸಿಟ್ ಸೈಡ್ ಅಲ್ಲಿ ನಿಮ್ಗೆ ಒಂದು ಸಣ್ಣ ಅಂಗಡಿ ಗಮನವನ್ನ ಸೆಳೀತದೆ. ಆ ಅಂಗಡಿಯ ಹೆಸರು ಧನ್ವಂತರಿ ಮಜ್ಜಿಗೆ ಅಂತ. ಇಲ್ಲಿ ಇಪ್ಪತ್ತು ಮೂವತ್ತಕ್ಕೂ ಹೆಚ್ಚು ವೆರೈಟಿ ವೆರೈಟಿ ಮಜ್ಜಿಗೆ ನಿಮ್ಗೆ ನೋಡೋದಕ್ಕೆ ಸಿಗುತ್ತೆ. ನಾನಂತೂ ಈ ಎಕ್ಸ್ಕ್ಲೂಸಿವ್ ಆಗಿ ಮಜ್ಜಿಗೆಗೆ ಇರುವಂತ ಅಂಗಡಿಯನ್ನ ಇಲ್ಲಿ ತನಕ ನೋಡಿಲ್ಲ. ನೀವೇನಾದ್ರೂ ನೋಡಿದ್ದಿದ್ರೆ ಖಂಡಿತವಾಗಿಯೂ ಕಾಮೆಂಟ್ ಮೂಲಕ ತಿಳಿಸಿ. ನಂಗಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ಅಂತ ಅನ್ಸಿರೋದು ಏನಂತಂದ್ರೆ, ಅವ್ರು ಬರ್ದಿದ್ದಾರೆ ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಅಂತ, ಮತ್ತೆ ಮಜ್ಜಿಗೆಯನ್ನ ಭೂಲೋಕದ ಅಮೃತ ಅಂತ ಕರೀತಾರೆ. ನೋಡಿ, ನಾವು ಮಾಡೋ ಕೆಲಸದಲ್ಲಿ ಏನಾದ್ರೂ ಭಿನ್ನವಾದದನ್ನ ಮಾಡಿದ್ರೆ ಹೇಗೆ ಹ್ಮ್ ಜನರ ಗಮನವನ್ನ ಸೆಳಿಬಹುದು ಅನ್ನೋದಕ್ಕೆ ಈ ಪುಟ್ಟ ಚಿಕ್ಕ ಮತ್ತು ಹ್ಮ್ ಆರೋಗ್ಯವನ್ನ ವೃದ್ಧಿಸುವಂತ ಅಂಗಡಿ ಸಾಕ್ಷಿಯಾಗಿದೆ. ಈ ಸ್ಟೋರಿ ನೋಡಿ. ನಮಸ್ಕಾರ. ನಿಮ್ಮ ಅಂಗಡಿಗೆ ಬಾರಿ ವಿಶೇಷವಾಗಿ ಹೆಸರಿಟ್ಟಿದ್ದೀರಿ, ಧನ್ವಂತರಿ ಮಜ್ಜಿಗೆ ಭೂಲೋಕದ ಅಮೃತ ಅಂತ.
ನಮಸ್ಕಾರ. ಹಾ, ಭೂಲೋಕದ ಅಮೃತ ಅಂತ, ಹೌದು.
ಈ ಭೂಲೋಕದ ಅಮೃತ ಇದು ಹೇಗೆ?
ಭೂಲೋಕದ ಅಮೃತ ಅಂತ ಹೇಳಿದ್ರೆ ಅದಕ್ಕೊಂದು ಪೌರಾಣಿಕ ಕಥೆ ಇದೆ, ಈ ಸಮುದ್ರ ಮಂಥನದೆಲ್ಲ ಕಥೆ ಇದೆ.
ಹ್ಮ್
ಆದ್ರೆ ನಾ ಇದು ಹಾಲಿಂದ, ದನದ ಹಾಲಿಂದ ಮಾಡುವುದಕ್ಕಿಂತ ಮಾಡುವುದಲ್ಲ, ಅದಕ್ಕೆ ನಾವು ಅದನ್ನು ಆ, ಭೂಲೋಕದ ಅಮೃತ ಅಂತ ಹೆಸರಿಟ್ಟಿದ್ದೇವೆ.
ಓಕೆ. ಸಾಮಾನ್ಯ ಮಜ್ಜಿಗೆಯಲ್ಲಿ ಒಂದು ಮೂರ್ನಾಲ್ಕು ತರದ್ದೆಲ್ಲ ನಮ್ಗೆ ಗೊತ್ತು, ಅಲ್ಲಲ್ಲಿ ನೋಡೋದಕ್ಕೆ ಸಿಕ್ಕಿದೆ, ಮತ್ತೆ ನಾವು ಕುಡ್ದಿದ್ದೇವೆ ಕೂಡ.
ಹಾ,
ಆದ್ರೆ ನಿಮ್ಮಲ್ಲಿ ಸುಮಾರು ಇಪ್ಪತ್ತಕ್ಕಿಂತನೂ ಹೆಚ್ಚು ತರದ ವೆರೈಟಿ ಮಜ್ಜಿಗೆಗಳು.
ನಮ್ಮಲ್ಲಿ ಇಪ್ಪತ್ತೊಂದು ತರಗಿಂತ ಜಾಸ್ತಿ ಮಜ್ಜಿಗೆ ಇದೆ. ಆದ್ರೆ ಮೆನು ಅಲ್ಲಿ ಇಪ್ಪತ್ತೊಂದು ತರ ಮಾತ್ರ ಹಾಕಿದ್ದೇವೆ.
ಹಾ ಹಾ
ಆದ್ರೆ ಒಂದೊಂದು ಒಂದೊಂದು ಮಜ್ಜಿಗೆನೂ ಒಂದೊಂದು ವಿಶೇಷತೆ ಇದೆ. ಅದಕ್ಕೆ ಎಲ್ಲ ಆರೋಗ್ಯಕರ ಐಟಮ್ಸೇ ಹಾಕ್ತೇವೆ ಅದಕ್ಕೆ ನಾವು.
ಹ್ಮ್ ಹ್ಮ್ ಅಲ್ಲ, ಇದನ್ನ ಹೇಗೆ ನೀವು ಕಂಡಿಡಿದ್ರಿ ಸರ್? ಇದನ್ನ ಮಾಡಿ ಕಂಡಿಡಿದ್ರ ಅಥವಾ ಯಾರೋ ಹೇಳಿದ್ದನ್ನ ಕೇಳಿದ್ರ?
ಇದು ಇಲ್ಲ, ಈಗ ಮಜ್ಜಿಗೆ ಅಂತ ಹೇಳಿ ನಮ್ದು ಪ್ಲಾನ್ ಇರ್ಲಿಲ್ಲ ಫಸ್ಟಿಗೆ. ನಾವು ಸತ್ಯ ಹೇಳೋದಾದ್ರೆ ಮಜ್ಜಿಗೆ ಅಂತ ಮಾಡೋದಂತ ಇರ್ಲಿಲ್ಲ. ನಾವು ಅದನ್ನು ಧನ್ವಂತರಿ ಕಷಾಯ ಮನೆ ಅಂತ ಒಂದು ಮಾಡ್ತಾ ಇದ್ವಿ.
ಹ್ಮ್
ಅಂದ್ರೆ ಇಲ್ಲಿ ನಮ್ಗೆ ಜಾಗ ಇದೆಲ್ಲ ಕಮ್ಮಿ, ಜಾಗದೆಲ್ಲ ಸಮಸ್ಯೆ ಆಗಿ ನಾವು ಮತ್ತೆ ಮಜ್ಜಿಗೆಯನ್ನು ಮಾಡೋಣ ಅಂತ ಪ್ಲಾನ್ ಮಾಡಿದ್ವಿ.
ಹ್ಮ್ ಹ್ಮ್
ಆ ಪ್ಲಾನ್ ಮಾಡಿ ಮಜ್ಜಿಗೆ ಪ್ಲಾನ್ ಮಾಡಿದಕ್ಕೆ ಏನ್ ಹಾಕ್ಬೇಕು ಏನ್ ಹಾಕ್ಬಾರ್ದು ಅಂತ ಹೇಳಿ ಆಯುರ್ವೇದಿಕ್ ಪಂಡಿತರ ಹತ್ರ ಎಲ್ಲ ಮಾತಾಡಿ, ಅದಕ್ಕೆ ಯಾ- ಯಾರು ಏ- ಯಾ- ಈಗ ಶುಗರ್ ಪೇಷಂಟ್ ಬರ್ತಾರೆ, ಬಿ ಪಿ ಅವರು ಬರ್ತಾರೆ, ಅವರಿಗೆಲ್ಲ ಏನ್ ಕೊಡ್ಬೇಕು ಕೊಡಬಾರ್ದು ಅಂತ ಹೇಳಿ ಎಲ್ಲ ನಾವು ಡಾಕ್ಟರ್ ಹತ್ರ ಎಲ್ಲ ವಿಮರ್ಶೆ ಮಾಡಿ ಮತ್ತೆ ನಾವು ಅದನ್ನು ಮಾಡಿದ್ವಿ.
ಓಹೋ ಹಾಗೆ ಇಲ್ಲಿ ಬಂದವರು ಮಜ್ಜಿಗೆ ಕುಡ್ದವರು ಏನ್ ಹೇಳ್ತಾರೆ ಸರ್?
ಆಲ್ಮೋಸ್ಟ್ ಒಂದು ಈಗ ನಮ್ದು ಸ್ಪೆಷಲ್ ಮಜ್ಜಿಗೆ ಅಂತ ಇದೆ, ಅದೊಂದು ರೆಗ್ಯುಲರ್ ಕೋರ್ಸ್ ಅದು. ಅಂತ ಹೇಳಿದ್ರೆ ಅದನ್ನೊಂದು ಒಂದು ವಾರ ಆದ್ರೂ ಮಾಡಬೇಕು.
ಹಾ.
ಆ ಒಂದು ವಾರ ಕೋರ್ಸ್ ಮಾಡಿದ್ರೆ ಅವರ ಬಾಡಿಯಲ್ಲಿ ಅದು ಒಂದು ತಿಂಗಳು ವರ್ಕ್ ಮಾಡುತ್ತೆ.
ಹ್ಮ್
ಈಗ ಒಂದು ದಿವಸ ಕುಡಿದ್ರೆ ಅದು ಮೂರು ದಿವಸ ಅವ್ರ ಬಾಡಿಯಲ್ಲಿ ಅದರದ್ದು ಎಫೆಕ್ಟ್ ಇರುತ್ತದೆ ಅಂತೇಳಿ.
ಓಹೋ, ಯಾವ ತರ ಎಫೆಕ್ಟ್ ಇರುತ್ತೆ?
ಅಂದ್ರೆ ಅವರಿಗೆ ಒಂಥರ ಎನರ್ಜಿ ಕೊಡ್ತದೆ ಅದು.
ಹ್ಮ್ ಹ್ಮ್ ಹ್ಮ್
ಅದು ಎಲ್ಲ ಇದು- ಇದು ಎಲ್ಲ- ಎಲ್ಲರೂ ಎಲ್ಲರಿಗೂ ಕುಡಿಬೋದು. ಜಾಸ್ತಿಯಾಗಿ ಬೆಳಿಗ್ಗೆ ಬರ್ತಾರೆ ಅದನ್ನು.
ಬೆಳಿಗ್ಗೆ ಬಂದು ಕುಡಿತಾರೆ.
ಹ್ಮ್ ಹ್ಮ್ ಓಕೆ, ಸೊ ಮೋಸ್ಟ್ಲಿ ಈ ತರದ ಶಾಪ್, ಈ ಕಾನ್ಸೆಪ್ಟ್ ಪ್ರಾಯಶಃ ಬೇರೆ ಎಲ್ಲೂ ನೋಡ್ಲಿಕ್ಕೆ ಸಿಕ್ಲಿಕ್ಕಿಲ್ಲ
ಇದು ಕರ್ನಾಟಕದಲ್ಲೇ ಫಸ್ಟ್ ಸರ್.
ಅಲ್ವಾ?
ಹೌದು
ಈ ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಅಂತ ಬರ್ದಿದ್ದೀರಾ, ಇದೆಲ್ಲ ಹೇಗೆ ಹೊಸ ಹೊಸ ಆಲೋಚನೆಗಳು?
ಹೌದು. ಅಂದ್ರೆ ಅಂತ ಹೇಳಿದ್ರೆ ಸೂರ್ಯೋದಯದಿಂದನೇ ಸ್ಟಾರ್ಟ್ ಮಾಡ್ತೇವೆ. ಈಗ ಅಂತೆ ಮಳೆ ಅಂತೇಳಿ ನಾವು ಸ್ವಲ್ಪ ಲೇಟ್ ಆಗಿ ಮಾಡ್ತಿದ್ವಿ, ಇಲ್ಲದ್ರೆ ಸೂರ್ಯೋದಯ ಆಗುವಾಗ ಮಾಡ್ತೇವೆ.
ಹ್ಮ್
ಸೂರ್ಯಾಸ್ತದಿಂದ ಯಾಕೆ ಇಟ್ಟಿದ್ದೇವೆ ಅಂತ ಹೇಳಿದ್ರೆ ಸೂರ್ಯಾಸ್ತದ ನಂತರ ಮಜ್ಜಿಗೆ ಕುಡಿಬಾರ್ದು ಅಂತ ಹೇಳಿ.
ಹ್ಮ್
ಯಾಕಂದ್ರೆ ಯಾಕೆ ಕುಡಿಬಾರ್ದು ಅಂತ ಹೇಳಿ ಸೂರ್ಯಾಸ್ತದ ನಂತರ ಅದು ಪಿತ್ತ ಆಗುತ್ತೆ, ನಮ್ಗೆ ಮಜ್ಜಿಗೆ ಪಿತ್ತ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಸೂರ್ಯಾಸ್ತದ ನಂತರ ಕುಡಿಲಿಕ್ಕಿಲ್ಲ ಸರ್.
ಸರ್, ಈಗ ಮಜ್ಜಿಗೆ ಸಿಗ್ತದೆ ಹೊರಗಡೆ, ಕೋಲ್ಡ್ ಸಿಗ್ತದೆ, ಪ್ಯಾಕೆಟ್ ಮಜ್ಜಿಗೆ ಸಿಗುತ್ತೆ, ಅದರಲ್ಲೂ ಮಸಾಲ ಮಜ್ಜಿಗೆ, ಜೀರಾ ಮಜ್ಜಿಗೆ ಮತ್ತೆ ಸಾದಾ ಮಜ್ಜಿಗೆ ಎಲ್ಲ ಸಿಗುತ್ತೆ.
ಹ್ಮ್ ಹ್ಮ್ ಹೌದು. ಹ್ಮ್
ಅದಕ್ಕೂ ನೀವು ಇಲ್ಲಿ ಕೊಡುವಂತ ಮಜ್ಜಿಗೆಗೂ ಏನು ವ್ಯತ್ಯಾಸ?
ಈಗ ಪ್ಯಾಕೆಟ್ ಅಲ್ಲೆಲ್ಲ ಸಿಗುವುದಂಥದ್ದೆಲ್ಲ ಅದನ್ನು ಫ್ರಿಜ್ ಅಲ್ಲೆಲ್ಲ ಇಡ್ತಾರೆ.
ಹ್ಮ್ ಹ್ಮ್
ಅದನ್ನು ಅದು ಮಜ್ಜಿಗೆ ಅಂತನೂ ಹೇಳಕ್ ಸಾಧ್ಯ ಅಲ್ಲ. ಅದು ಆಕ್ಚುಲಿ ಅದು ಮಜ್ಜಿಗೆನೇ ಅಲ್ಲ ನಮ್ಮ ಲೆಕ್ಕದಲ್ಲಿ. ನಾವು ಅಂತ ಹೇಳಿದ್ರೆ ನಾವು ಪ್ಯೂರ್ ದನದ ಹಾಲನ್ನೇ ಯೂಸ್ ಮಾಡ್ತೇವೆ.
ಹ್ಮ್
ತಂದು ನಾವೇ ಮಜ್ಜಿಗೆ ಕಡ್ದು ನಾವೇ ತಗೊಂಡು ಬಂದು ಇಲ್ಲಿ ಮಾಡಿದ್ದು. ಮತ್ತೆ ಫ್ರಿಜ್ ಅಲ್ಲೆಲ್ಲ ಇಡುದಿಲ್ಲ, ನಾವು ಮಡಿಕೆಯಲ್ಲಿ ಹಾಕಿರ್ತೇವೆ.
ಹೌದು, ಅದ್ ನೋಡ್ದೆ ನಾನು. ಮಜ್ಜಿಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಹ್ಮ್ ಇದನ್ನ ಮತ್ತೆ ಎಲ್ರಿಗೂ ಇಷ್ಟನೂ ಆಗುತ್ತೆ. ನಾನು ನಿಮ್ಮ ಅಂಗಡಿಯನ್ನು ಹೊರಗಡೆಯಿಂದ ನೋಡಿ ಇಷ್ಟಪಟ್ಟು ಒಳಗ್ ಬಂದು ಎರಡ್ ಮೂರು ಗ್ಲಾಸ್ ಎಲ್ಲ ಕುಡ್ದವನ್ ಸರ್. ಇದನ್ನ ಬೇರೆ ಕಡೆಯಲ್ಲೂ ಮಾಡ್ಬೋದಲ್ವಾ?
ಆ ಬೇರೆ ಕಡೆಯಲ್ಲೂ ಮಾಡ್ಬೋದು ಅಂತ ಹೇಳಿದ್ರೆ ಇಲ್ಲಿ ಟೂರಿಸ್ಟ್ ಎಲ್ಲ ಬರ್ತಾರೆ, ಬಂದವರು ಫ್ರಾಂಚೈಸಿ ಕೊಡ್ತಾರ ಅಂತ ಕೇಳ್ತ ಕೇಳ್ತಾರೆ ನಮ್ಮ ಹತ್ರ, ಫ್ರಾಂಚೈಸಿ ಮಾಡುವ ಕೊಡ್ತೀರಾ ಅಂತ ಹೇಳಿ.
ಹ್ಮ್
ಆಕ್ಚುಲಿ ನಮ್ದು ಫ್ರಾಂಚೈಸಿ ಮಾಡುವಂತದ್ದು ಈಗ ಪ್ಲಾನ್ ಇಲ್ಲ. ಅಂದ್ರೆ ಹೇಳಿದ್ರೆ ನಮ್ದೇ ಬ್ರಾಂಚ್ ಅಂತ ಹೇಳಿ ಮಾಡ್ತಾ ಇದ್ದೇವೆ ಈಗ.
ಹ್ಮ್
ಸದ್ಯದಲ್ಲಿ ಅದು ನೆಕ್ಸ್ಟ್ ಸೀಸನ್ ಅಲ್ಲಿ ನಾವು ಮೂಡುಬಿದ್ರೆ, ಉಡುಪಿ, ಮಂಗಳೂರಲ್ಲಿ ಮಾಡ್ ಮಾಡುವಂಥದ್ದು.
ತುಂಬಾ ತರದ ಪಾನೀಯಗಳೆಲ್ಲ ಈಗ ಮಾರ್ಕೆಟ್ ಅಲ್ಲಿ ಸಿಗ್ತದೆ ಸರ್.
ಹೌದು.
ಹತ್ತು, ಇಪ್ಪತ್ತು, ಮೂವತ್ತು, ಐವತ್ತಕ್ಕೆಲ್ಲ ಬೇಕಾದಷ್ಟೆಲ್ಲ ಸಿಗುತ್ತೆ.
ಹಾ
ಹ್ಮ್ ಮತ್ತೆ ಅದ್ರ ಹಿಂದೆ ತುಂಬಾ ಜನನು ಇದ್ದಾರೆ ಅಂತ ಹೇಳ್ಬೋದು. ಮಕ್ಳಿಗೆಲ್ಲ ಹೆಚ್ಚು ಕಡಿಮೆ ಅಂತದ್ದೇ ಬೇಕು, ನಾನು ಹೆಸರು ಹೇಳೋದಕ್ಕೆ ಬಯಸೋದಿಲ್ಲ.
ಹೌದು.
ಸೊ ನೀವೇನ್ ಹೇಳ್ತೀರಿ?
ಅಂದ್ರೆ ನಾನು ಹೇಳೋದು ನಾ ಮಜ್ಜಿಗೆ ಅಂತ ಮಾತ್ರ ಅಲ್ಲ, ಈಗ ನ್ಯಾಚುರಲ್ ಆಗಿ ಸಿಗುವಂಥದ್ದು ಎಳ್ನೀರು, ಮತ್ತೆ ಮನೆಯಲ್ಲಿ ಮಾಡುವಂಥದ್ದು ಕಷಾಯ ಗಿಷಾಯ ಏನಿದೆ, ಹಾಗೆ ಹೊರಗಡೆ ಎಲ್ಲ ಸಿಗ್ತದೆ ನಿಮ್ಗೆ ಒಳ್ಳೊಳ್ಳೆ ಡ್ರಿಂಕ್ಸ್ ಎಲ್ಲ ಸಿಗ್ತದೆ, ರಾಗಿ ಜ್ಯೂಸು, ಎಳ್ಳು ಜ್ಯೂಸ್ ಎಲ್ಲ ಸಿಗ್ತದೆ.
ರಾಗಿ ಜ್ಯೂಸು, ಎಳ್ಳು ಜ್ಯೂಸು.
ಅಂಥದ್ದನ್ನೆಲ್ಲೇ ಕುಡೀರಿ. ಮತ್ತೆ ಈ ಪ್ರಿಸರ್ವೇಟಿವ್ಸ್ ಐಟಮ್ಸ್ ಎಲ್ಲ ಕುಡಿಬೇಡಿ ಜಾಸ್ತಿ, ಅದು ಒಳ್ಳೇದಲ್ಲ. ಈಗ ನಮ್ ಇಲ್ಲಿ ನಮ್ಮ ಹತ್ರ ಸ್ಪೆಷಲ್ ಮಜ್ಜಿಗೆ ಅಂತ ಇದೆ, ಅದು ಹಾರ್ಟ್ ಅಟ್ಯಾಕ್ಗೆ ಸಹ ನಾವು ಅಂತ ಹೇಳಿ ಮಜ್ಜಿಗೆ ಅಂತ ಉಂಟದನ್ನು ಅದನ್ನು ಅವಾಯ್ಡ್ ಮಾಡ್ತದೆ ಹಾರ್ಟ್ ಅಟ್ಯಾಕ್ ಅನ್ನೋದು.
ಹೌದಾ?
ಆ ಅಂಥದ್ದು ಮಜ್ಜಿಗೆ ನಮ್ಮ ಹತ್ರ ಇದೆ. ಅಂದ್ರೆ ಮಜ್ಜಿಗೆ ಅಂತ ಮಾತ್ರ ಅಲ್ಲ, ನಾವು ಹೇಳೋದು ಎಳ್ನೀರು ಅದನ್ನೆಲ್ಲ ಕುಡೀರಿ. ಈ ತರ ಎನರ್ಜಿ ಡ್ರಿಂಕ್ ಅಂತ ಹೇಳ್ತಾರೆ, ಈಗ ಎನರ್ಜಿ ಡ್ರಿಂಕ್ ಅಂತ ಕೆಲವು ಒಳ್ಳೆ ಬರ್ತದೆ. ನಮ್ಮಲ್ಲಿ ಅಶ್ವಗಂಧ ಅಂತ ಇದೆ, ಒಂದು ಮಜ್ಜಿಗೆ ಇದೆ. ಅಶ್ವಗಂಧ ಕೊಟ್ರೆ ಎನರ್ಜಿ ಡ್ರಿಂಕ್ ಅಂತ ಹೇಳಿ ನಾವು ಅದನ್ನೇ ಕೊಡ್ತಿದ್ದೇವೆ. ಅಂತದೆಲ್ಲ ಮಜ್ಜಿಗೆ ಇದೆ ಸರ್.
ಇಷ್ಟು ಲೀಟರ್ ಮಜ್ಜಿಗೆ ಮಾಡುವಾಗ ಸಹಜವಾಗಿ ಈಗ ಮಾರ್ಕೆಟ್ ಅಲ್ಲಿ ತುಪ್ಪಕ್ಕೆ ಬಹಳ ಡಿಮಾಂಡ್ ಇದೆ ಸರ್, ಅದೇನಾದ್ರೂ ಮಾಡ್ತೀರಾ?
ಹಾ ಹೌದು, ಡೂಪ್ಲಿಕೇಟ್ ಮಾರ್ಕೆಟ್ ಅಲ್ಲಿ ಈಗ ಡೂಪ್ಲಿಕೇಟ್ ತುಂಬಾ ಬರ್ತಾ ಇದೆ ತುಪ್ಪ ಒಂದು.
ಹಾ.
ಈಗ ನಾವು ಧನ್ವಂತರಿ ತುಪ್ಪ ಅಂತ ಇದೆ ನಮ್ದು, ಅದು ನಾವು ಲಿಮಿಟೆಡ್ ಅಂದ್ರೆ ಮಿಕ್ಸ್ ಏನ್ ಮಾಡಲ್ಲ, ಅದು ಲಿಮಿಟೆಡ್. ಈಗ ನಾವು ಮಜ್ಜಿಗೆ ಈಗ ಸೀಸನ್ ಅಲ್ಲಿ ತುಂಬಾ ಇರ್ತದೆ ನಮ್ಗೆ, ಹತ್ತು ಹದಿನೈದು ಲೀಟರ್ ಮಜ್ಜಿಗೆ ಎಲ್ಲ ಹೋಗ್ತದೆ. ಆಗ ತುಂಬಾ ಜಾಸ್ತಿ ಇರ್ತದೆ ಮಜ್ಜಿಗೆ, ನಮ್ದು ತುಪ್ಪದ ಕ್ವಾಂಟಿಟಿ ಇರ್ತದೆ. ಹಾಗೆ ನಮ್ಮ ತುಪ್ಪ ಸಹ ಇದೆ ನಮ್ಮ ಹತ್ರ.